ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ನಿನ್ನೆಯ ವ್ಲಾಗ್ನ ನೋಡಿದರೆ ಅದರ ಕಂಟಿನ್ಯೂಸ್ ಪಾರ್ಟ್ನ ಈಗ ಶೇರ್ ಮಾಡಕತ್ತೀನಿ. ನಿನ್ನೆ ಪಾರ್ಸಲ್ ರೆಡಿ ಮಾಡಿ ಪಾರ್ಸಲ್ ಅಂತೂ ಕೊಟ್ಟಿದ್ದು ನೋಡಿದ್ರಿ. ಬಟ್ ಪಾರ್ಸಲ್ ಮ್ಯಾಗ ಏನಿದ್ದಪ್ಪ ಕ್ಯಾರಿ ಬ್ಯಾಗ್ನಾಗ ಅಂದ್ರೆ ಅವಲಕ್ಕಿ ಚೂಡಾರಿ. ಹೇಳಿದ್ದೆ ಲಾಸ್ಟ್ ಟೈಮ್ನಾಗ ನಿಮ್ಗೆ, ಸ್ವಲ್ಪ ಜಾಸ್ತಿ ಮಾಡೇನಿ, ಯಾಕೆ ಮಾಡೇನಿ ಅಂತ. ಅವಲಕ್ಕಿ ಮತ್ತು ಇದ್ರೊಳಗೆ ಕೋಡ್ಬಳೆ ಅದಾವ್ರಿ. ಇವು ಏನದಾವಲ್ಲ ಅವ್ರ ಮನೆಗೆ ಹೋಗಬೇಕು. ಅಪ್ಪಾಜಿಗೆ ಇಷ್ಟ ಅವಲಕ್ಕಿ ಚೂಡಾನ ಮಾಡಿದ್ದು, ಹೀಗಾಗಿ ಅವ್ರಿಗೆ ಒಂದು ಸ್ವಲ್ಪ ಹಾಕಿಟ್ಟಿದ್ದೀನಿ. ಇದು ಬಂದುಬಿಟ್ಟು ಗಿಫ್ಟ್ ನೋಡ್ರಿ, ನಮ್ಮ ಭವಾನಿದು ಬರ್ತ್ಡೇ ಗಿಫ್ಟು. ಸೊ ನಮ್ಮನ್ನು ಬಿಟ್ಟು ಆಕಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ಲು ಅಂತ ಹೇಳದೆ ತೋರಿಸಿದೆ ಕೂಡ. ಯಾಕಪ್ಪ ನಮ್ಮನ್ನು ಬಿಟ್ಟು ಮಾಡಿದರು ಅಂದರೆ, ಆ್ಯಕ್ಚುಲಿ ಕೇಕ್ ಕಟ್ಟಿಂಗದ್ದು ಪ್ಲ್ಯಾನ್ ಇರಲಿಲ್ಲ ಅವ್ರದ್ದು, ಅಂದ್ರೆ ಸೆಲೆಬ್ರೇಷನ್ ಪ್ಲ್ಯಾನ್ ಇರಲಿಲ್ಲ. ಬಟ್ ಆಕಿಗೆ ಸರ್ಪ್ರೈಸ್ ಆಗಿ ಆಮೇಲೆ ಆಕಿಗೆ ಗೊತ್ತಿರಲಿಲ್ಲ. ಹೀಗಾಗಿ ಯಾರಿಗೆ ನಮಗೆ ಕರೆದಿರಲಿಲ್ಲ, ಅಲ್ಲೇ ಯಾರದಾರಲ್ಲ ಅವರು ಅಷ್ಟ ಮಾಡಿದರು. ಬಟ್ ಸ್ಪೆಷಲ್ ಆಗಿ ಏನಂದ್ರೆ ಊರಿಂದ ನಮ್ಮ ದೊಡ್ಡಮ್ಮ ಅದು ಎಲ್ಲರೂ ಬಂದಿದ್ದರು, ಕಾಕಾನೂ ಇಲ್ಲೇ ಇದ್ದರು, ಊರಿಂದ ಬೆನ್ಕಟ್ಟಿ ಕಾಕ ಕೂಡ ಇಲ್ಲೇ ಇದ್ದರು, ಪುಂಡ್ಲಿ ಕಾಕ ಅವ್ರ ಫ್ಯಾಮ್ಲಿ ಎಲ್ಲ ಇದ್ದರು. ಸೊ ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡಿದರು. ತುಂಬ ಅಂದ್ರೆ ತುಂಬಾ ಖುಷಿಯಾಗಿತ್ತು. ಬಟ್ ನಾನು ಆಲ್ರೆಡಿ ಗಿಫ್ಟ್ ತೊಗೊಂಡು ಇಟ್ಕೊಂಡಿದ್ದೆ. ಸೊ ತೋರಿಸ್ತಾ ಇದ್ದೀನಿ ನಿಮ್ಗೆ, ನೋಡ್ತಾ ಇರ್ಬೋದು. ಇದೊಂದು ಕಾಫಿ ಮಗ್ ಅನ್ಬೋದು. ಬಟ್ ನಮ್ಮ ಭವಾನಿ ಕಾಫಿನೂ ಕುಡಿಯಂಗಿಲ್ಲ, ಟೀನೂ ಕುಡಿಯಂಗಿಲ್ಲ. ಬಟ್ ನಾನು ಆಕಿಗೆ ಮಗ್ಗ ಕೊಡಾಕತ್ತೀನಿ ನೋಡ್ರಿ. ಚೆನ್ನಾಗಿತ್ತು. Princess are born in June ಅಂತ ಹೇಳಿ. ಸೊ ಒಂಥರ ನಮಗೂ ಪ್ರಿನ್ಸೆಸ್ ಇದ್ದಂಗೆ ಆಕಿ ನಮ್ಮ ಸಿಸ್ಟರ್. ನಿಜವಾಗ್ಲೂ ಖುಷಿ ಆಗ್ತೈತಿ. ಮತ್ತು ಈ ಒಂದು ಗಿಫ್ಟ್ನ ನಾನು ಆಕಿಗೆ ಪ್ಯಾಕ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಇದನ್ನು ಪ್ಯಾಕ್ ಮಾಡಿದ್ದೀನಿ. ಹಾಗೆ ಈ ಬ್ಯಾಗ್ ಒಳಗೆ ಮತ್ತೆ ಏನೈತಪ್ಪ ಅಂತಂದ್ರೆ, ಕಾಕಾರ ಮನೆಗೂ ಆಗಿರ್ಬೋದು, ಹಾಗೆ ದೊಡ್ಡಪ್ಪ ಅವ್ರ ಮನೆಗೆ, ದೊಡ್ಡಪ್ಪ ಅವ್ರ ಮನೆಗೂ ಆಗಿರ್ಬೋದು, ಮಕ್ಕಳದಾರಲ್ಲ ಅಲ್ಲಿ ಅವ್ರಿಗೂ ಒಂದು ಸ್ವಲ್ಪ ಅವಲಕ್ಕಿ ಮತ್ತು ಏನಪ್ಪ ಅಂದ್ರೆ ಕೋಡ್ಬಳೆ ಮತ್ತು ಜಾಮೂನ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ನಮ್ಮ ಕಾವೇರಿಗೆ ಇಷ್ಟ ಅಂಥೇಳಿ ಜಾಮೂನ್ ಮಾಡಿದ್ದೆ. ಮತ್ತು ನಮ್ಮ ಭವಾನಿಗೂ ತುಂಬಾ ಇಷ್ಟ. ಆಕಿ ಬರ್ತ್ಡೇಗೆ ಎವ್ರಿ ಇಯರ್ ನಮ್ಮ ಚಿಕ್ಕಮ್ಮ ಮಾಡಿರ್ತಾರೋ ಇಲ್ಲ ಗೊತ್ತಿರಲಿಲ್ಲ ನನಗೂ ಕೂಡ. ಆದರೆ ನಾ ಮಾಡಿದ್ನಲ್ಲ, ಸೊ ಭವಾನಿಗೋಸ್ಕರ ಒಂದಿಷ್ಟು ಜಾಮೂನ್ ಕೂಡ ನಾನು ಪ್ಯಾಕ್ ಮಾಡ್ಕೊಂಡಿದ್ದೆ. ಆಮೇಲೆ ಏನೈತಿ ಅವಲಕ್ಕಿ ಚೂಡ, ಕೋಡ್ಬಳೆ ಎಲ್ಲನೂ ಇತ್ತಲ್ಲ ಮನೆಯೊಳಗೆ, ಅದನ್ನು ಕೂಡ ಎರಡೂ ಮನೆಗೆ ಸ್ವಲ್ಪ ಸ್ವಲ್ಪ ತಗೊಂಡು ಎಲ್ಲ ಪ್ಯಾಕ್ ಮಾಡಿ ನಾನು ಇವತ್ತಿನ ದಿವಸ ಎಲ್ಲನೂ ಎಲ್ಲ ಕಡೆನೂ ಹೋಗಿ ಬರ್ಬೇಕಂತ ಅಂದ್ಕೊಂಡನ. ಎಲ್ಲನೂ ನೋಡ್ರಿ ಚೀಲ ರೆಡಿ ಮಾಡಿಟ್ಟು ಗಿಫ್ಟ್ ತೊಗೊಂಡು ಹೊರಟೇವಿ. ಫಸ್ಟಿಗೆ ಹೋಗಿದ್ದು ನಾವು ಕೋರ್ಟಿಗೆ ಹೋಗಿದ್ವಿ. ಕೋರ್ಟದ ಕೆಲಸ ಮುಗಿಸ್ಕೊಂಡು ಕಕ್ಕೇರಿ ಬಿಷ್ಟಾದೇವಿ ದರ್ಶನ ಮಾಡಿಕೊಂಡು ಮಧ್ಯಾಹ್ನ ಟೈಮ್ನಾಗ ನಾವು ಧಾರವಾಡಕ್ಕೆ ರಿಟರ್ನ್ ಆದ್ವಿ. ಊಟದ ಟೈಮ್ ಆದ್ರಿಂದ ಊಟ ಮಾಡ್ಕೊಂಡ್ವಿ. ಏನೆಲ್ಲ ಊಟ ಮಾಡಿದ್ವಿ ನಿನ್ನೆ ದಿವಸನೂ ಹೇಳಿದ್ದೆ ನಾನು ನಿಮ್ಗೆ. ಬಟ್ ಇವತ್ತಿನ ದಿವಸ ಏನೆಲ್ಲ ಊಟ ಮಾಡಿದ್ವಿ ಅಂತ ನಮ್ಮ ತನು ಪುಟಾಣಿ ಹೇಳ್ತಾಳು, ಅಕ್ಕಿ ಬಾಯ್ಲೆನ ಕೇಳಿರಂತ. ಮತ್ತು ಇಷ್ಟೆಲ್ಲ ಊಟ ಮಾಡ್ಕೊಂಡು ಆದ ನಂತರ ನಾವು ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗಿದ್ವಿ ಅಂತ ಹೇಳಿದ್ದೆ. ಆ ಪ್ಲೇಸ್ನು ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಾದ ನಂತರ ದೊಡ್ಡಪ್ಪ ಅವ್ರನ್ನ ಭೇಟಿ ಆಗಕ್ಕೆ ಹೋಗೋನು, ಹಾಗೆ ಕಾಕ ಅವ್ರ ಮನೆಗೆ ಹೋಗೋಣ ಸ್ನೇಹಿತರೆ.
ತನು, ಊಟ ಹೆಂಗಾತ್ವಾ? ಏನೇನು ಉಂಡಿವಾ?
ಫಸ್ಟ್ ಏನು ತಿಂದಿವ?
ಗೋಬಿ ತಿಂದೆ.
ಗೋಬಿ ಮಂಚೂರಿ ತಿಂದಿ. ನೆಕ್ಸ್ಟ್ ಏನು ತಿಂದಿ ಹೇಳ? Jeera rice
Jeera rice Dal.
dal. Next ಮೆಟ್ಟು ಮೆಟ್ಟು ಲಸ್ಸಿ.
ಮೆಟ್ಟು ಮೆಟ್ಟು.
ಹೆಂಗಿತ್ತು ಲಸ್ಸಿ? ಲಸ್ಸಿ ಹೆಂಗಿತ್ತು?
ಸೂಪರ್ ಇತ್ತ. ನಾನು ಪುಟ್ಟ.
ಅವು ಲಸ್ಸಿ ಹೆಂಗಿತ್ತ? ಚಲೋ ಆಯ್ತಾ? ನಿಂಗೆ ಇಷ್ಟ ಆತಿಲ್ಲ?
ಸರಿ.
ಆದ್ರ ನೀನ ಸೋತಿವ, ನಮ್ ತನು ವಿನ್ ಆದ್ಲ, ಹೌದಲ್ವಾ? ನೋಡಿವಕ್ಕಿಲ್ಲಿ ಲಸ್ಸಿ ಯಾರು ಫಸ್ಟ್ ಕುಡಿದ್ರ?
ನಾನು.
ತನು ಫಸ್ಟ್ ಕುಡಿದ್ಲ. ಅದಕ್ಕೆ ಪ್ರೈಸ್ ಏನೈತಿ?
ಆಸೆ.
ಐಸ್ ಕ್ರೀಮ್ ಐತಿ.
ನೋಡಿದ್ರಲ್ಲ ಸ್ನೇಹಿತರೆ, ಆಕಿ ಊಟ ಮಾಡಿದ ಮೆನು ಅಷ್ಟೇ ಹೇಳಿದ್ಲಕ್ಕೆ. ಅದ್ರ ಜೊತೆಗೆ ಏನಿತ್ತು, ಪನೀರ್ ತವಾ ಮಸಾಲ ಆ್ಯಂಡ್ ತಂದೂರಿ ರೊಟ್ಟಿ ಕೂಡ ಇತ್ತು. ನಾವೆಲ್ಲರೂ ಮಸ್ತ್ ಜಬರ್ದಸ್ತಾಗಿ ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಇವತ್ತು ಮಂಗಳವಾರನೂ ಇತ್ತಲ್ಲ, ಸೊ ನಮಗೆ ನುಗ್ಗಿಕೇರಿ ಆಂಜನೇಯನ ದರ್ಶನ ಆಗಬಹುದು. ಯಾಕಂದ್ರೆ ನಾವು ಯಾವಾಗ್ಲೂ ಸ್ಯಾಟರ್ಡೇನ ಹೋಗೇವಿ, ಮಿಡ್ಲ್ ಡೇ ಯಾವಾಗೂ ಬಂದನೇ ಇಲ್ಲ. ಓಪನ್ ಇರ್ತೈತೇನೋ ಇಲ್ಲ ಗೊತ್ತೂ ಇಲ್ಲ ನಮಗೆ. ಒಟ್ಟು ಒಂದು ಏನೋ ಕಾನ್ಫಿಡೆಂಟ್ ಇತ್ತು, ಇವತ್ತು ಮಂಗಳವಾರ ಆದ್ದರಿಂದ ಓಪನ್ ಇರ್ತೈತಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಹೋಗೇ ಬರೋಣ, ತೆಗೆದ್ರೆ ದರ್ಶನ ಮಾಡ್ಕೊಂಡು ಬರೋಣ, ಇಲ್ಲಾಂದ್ರೆ ಹೊರಗಡೆ ನಮಸ್ಕಾರ ಮಾಡ್ಕೊಂಬರೋಣ ಅಂತ ನುಗ್ಗಿಕೇರಿಗೆ ಬಂದ್ವಿ. ನಿಮಗೆ ಅವ್ರಿಗೆ ಸ್ಯಾಟರ್ಡೇನ ತೋರ್ಸೇನಿ ನುಗ್ಗಿಕೇರಿನ. ಇವತ್ತು ನೋಡ್ರಿ ಯಾವ ಜಾಗಕ್ಕೆ ಬಂದೇವಂತ ನಿಮ್ಗೆ ಡೌಟ್ ಆಗಕತ್ತಿರ್ಬೋದು. ಇದು ನುಗ್ಗಿಕೇರಿನ ಸ್ನೇಹಿತರೆ. ಒಬ್ಬರು ಅಂದ್ರೆ ಒಬ್ಬರು ನಿಮಗೆ ನೋಡ್ರಿ ಯಾರೂ ಕಾಣಿಸ್ತಾ ಇಲ್ಲ. ಫುಲ್ ಅಂದ್ರೆ ಫುಲ್ ಖಾಲಿ ಖಾಲಿ ಐತಿ ನೋಡ್ರಿ. ಆದ್ರೆ ಮಸ್ತ್ ಬ್ಯೂಟಿಫುಲ್ ಆದ ಒಂದು ಲೊಕೇಶನ್ ಅಂತಲೇ ಹೇಳ್ಬೋದು. ತುಂಬ ಅಂದ್ರೆ ತುಂಬ ಪ್ರಶಾಂತವಾದ ಒಂದು ಸ್ಥಳ, ಅಷ್ಟೇ ನನಗೆ ಇಷ್ಟವಾದ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಏನೋ ಒಂದು ಪ್ರಶಾಂತತೆ, ಸಮಾಧಾನ ಆಗ್ತೈತಿ ಈ ಒಂದು ನುಗ್ಗಿಕೇರಿ ಹನುಮಂತ ದೇವರ ಗುಡಿಗೆ ಬಂದ್ರೆ ಮನಸ್ಸಿಗೆ ಆರಾಮ್ ಅನಿಸ್ತೈತಿ ನೋಡ್ರಿ ಸ್ನೇಹಿತರೆ. ಇವತ್ತು ಅದ ಹೇಳಿದ್ನಲ್ಲ, ಏನು ರಶ್ ಇರಲಿಲ್ಲ, ಬಟ್ ಏನೋ ಒಂದು ಫಂಕ್ಷನ್ ಇತ್ತಿಲ್ಲೇ, ಆದರೂ ಕೂಡ ಏನು ಗದ್ದಲಿರಲಿಲ್ಲ. ಮೇನ್ ಅಂದ್ರೆ ದೇವಸ್ಥಾನ ಓಪನ್ ಆಗಿತ್ತು. ಬರ್ರಿ ಹಾಗಿದ್ರೆ ಆರಾಮಾಗಿ ಇವತ್ತು ನುಗ್ಗಿಕೇರಿ ಹನುಮಂತ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ನೀವು ಕೂಡ ದರ್ಶನ ತಗೊಳ್ರಿ. ಅವರ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಹನುಮಂತ ದೇವರು ಒಳ್ಳೆಯದನ್ನು ಮಾಡಲಿ. ನಮ್ಮ ಧಾರವಾಡದ ಶ್ರೀ ನುಗ್ಗಿಕೇರಿ ಹನುಮಂತ ದೇವರ ಗುಡಿಗೆ ಹೋಗಿ ಬರೋಣ ಬರ್ರಿ. ಮತ್ತು ಧಾರವಾಡಕ್ಕೆ ಬಂದ್ರೆ ತಪ್ಪದ ಈ ಒಂದು ದೇವಸ್ಥಾನಕ್ಕೆ ಬಂದು ಹೋಗ್ರಿ. ಭಾಳ ಅಂದ್ರೆ ಭಾಳ ಚಂದ ಐತಿ. ಒಂದು ದೊಡ್ಡ ಕೆರೆ ಐತ್ರಿ, ಕೆರೆ ದಂಡಿಗೆ ದೇವಸ್ಥಾನ ಐತಿ. ದೇವಸ್ಥಾನದ ಸುತ್ತಲ ಏನೈತಲ್ರಿ ಹಚ್ಚ ಹಸಿರಿನ ಪರಿಸರ, ಭಾಳ ಒಂಥರ ಫ್ರೆಶ್ ಫೀಲ್ ಅನ್ನಿಸ್ತೈತಿ, ವಾತಾವರಣ ಅಷ್ಟ ತಾಜಾ ಇರ್ತೈತಿ, ತಂಪಿರ್ತೈತಿ ಅಂತ ಹೇಳಿ. ದೇವಸ್ಥಾನನೂ ಅಷ್ಟೇ ರೀ, ತುಂಬ ಅಂದ್ರೆ ತುಂಬ ಸುಂದರವಾಗೈತಿ. ಗೋಪುರ ಆಗಿರ್ಬೋದು ಮತ್ತು ಒಳಗಡೆನೂ ಆಗಿರ್ಬೋದು. ಆ ದೇವಸ್ಥಾನದ ಒಳಗಡೆ ಪ್ರಾಂಗಣ ದೊಡ್ಡ ದೊಡ್ಡದಂದ್ರೆ ವಿಶಾಲವಾಗಿನ ಐತೆ ಅಂತ ಹೇಳ್ಬೋದು. ಹೊರಗಡೆನೂ ಅಷ್ಟನ ಪಾರ್ಕಿಂಗು ಮತ್ತು ಎಲ್ಲನೂ ಕೂಡ ಅಂದರೆ ವಿಸ್ತಾರವಾಗಿ ಐತಿ, ದೊಡ್ಡ ಪ್ರಮಾಣದೊಳಗನ ಐತಿ, ಚಲೋ ಅನ್ನಿಸ್ತೈತಿ. ಬರ್ರಿ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ. ನೋಡ್ತಾ ಇದ್ದೀರಿ ಎಷ್ಟು ಖಾಲಿ ಐತೆ ಅಂಥೇಳಿ. ನಾವು ನುಗ್ಗಿಕೇರಿ ಆಂಜನೇಯ ದೇವಸ್ಥಾನ ಇಷ್ಟು ಖಾಲಿ ಖಾಲಿ ನೋಡಿದ್ದು ಇದ ಮೊದಲ ಸರಿ ಅಂತಲೇ ಹೇಳ್ಬೋದು. ಮತ್ತು ನಿಮ್ಗೆ ಅಲ್ಲಲ್ಲೇ ಪೇಂಟಿಂಗ್ ರಂಗೋಲಿ ಕಾಣಿಸ್ತಾ ಇರ್ಬೋದು. ಈ ಪೇಂಟಿಂಗ್ ರಂಗೋಲಿಗಳನ್ನು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬಿಡಿಸ್ಯಾರಂತಲೇ ಹೇಳ್ತೀನಿ. ತುಂಬ ಅಂದ್ರೆ ಸುಂದರವಾಗಿದ್ದಾವು. ಅವ್ರದ್ದೇ ಆದ ಒಂದು ಗ್ರೂಪ್ ಐತಿ. ಆ ಗ್ರೂಪ್ನವರೆಲ್ಲರೂ ದೇವಸ್ಥಾನದೊಳಗೆ ಈ ಥರ ಪೇಂಟಿನ ರಂಗೋಲಿಗಳನ್ನು ಬಿಡಿಸ್ತಾರೆ ನೋಡ್ರಿ. ನನ್ನ ಸಬ್ಸ್ಕ್ರೈಬರು ನನ್ನ ಮನೆ ಗೃಹ ಪ್ರವೇಶಕ್ಕೂ ಬಂದಿದ್ರು, ಹಿತೈಷಿಗಳಂತಲೇ ಹೇಳ್ಬೋದು. ಮೇಡಮ್ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ ದೇವಸ್ಥಾನದೊಳಗೆ ನೀವು ಮಾಡಿದಂಥ ಪೇಂಟಿಂಗ್ಸ್ ಅಂತ ಹೇಳ್ತೇನೆ ನೋಡ್ರಿ. ಆಮೇಲೆ ಇವರು ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಯ ಒಂದು ಏನು ಆವರಣ ಐತಲ್ರಿ ಹೊರಗಡೆ ಮಂತ್ರಾಲಯದೊಳಗೆ, ಅಲ್ಲಿನೂ ಕೂಡ ದೊಡ್ಡ ದೊಡ್ಡ ಪೇಂಟಿಂಗ್ ರಂಗೋಲಿ ಪೇಂಟ್ಲೇನ ಬಿಡಿಸಿದ್ದದಾವು. ನೀವು ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗಿರಿ ನೀವು ನೋಡಿರ್ಬೋದು ಆ ರಂಗೋಲಿಗಳನ್ನು. ಅಲ್ಲಿಗೂ ಹೋಗಿ ಆ ಒಂದು ರಂಗೋಲಿ ಬಿಡಿಸುವ ಒಂದು ಸೇವೆಯಲ್ಲಿ ಇವರು ಭಾಗಿಯಾಗಿ ಬಂದಾರ. ಸಾಕಷ್ಟು ದೇವಸ್ಥಾನಗಳಲ್ಲಿ ಮಾಡ್ಯಾರ ಅಂತಲೇ ಹೇಳ್ಬೋದು. ಇವತ್ತು ನುಗ್ಗಿಕೆರೆ ಒಳಗೆ ಅದು ತೋರ್ಸೋಂಗೆ ನೋಡ್ರಿ ಎಷ್ಟು ಚೆನ್ನಾಗಿ ಖಾಲಿ ಖಾಲಿ ಐತಿ, ನೀಟಾಗಿ ಕಾಣ್ಸಕತ್ತವು ಪೇಂಟಿಂಗ್. ಹಿಂಗಾಗಿ ನಿಮ್ಗೆ ಇವತ್ತು ಹೇಳ್ಕೊಂಡೆ. ಅವರೆಲ್ಲ ಇಂಥ ಸೇವೆಗಳನ್ನು ಭಾಳ ಕಡೆ ಮಾಡ್ಯಾರ ನೋಡ್ರಿ. ಬರ್ರಿ ಹಾಗಿದ್ರೆ ಹನುಮಂತ ದೇವರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣಂತ.
ಆಂಜನೇಯ ಪುತ್ರ ಪವನ ಸುತ ನಮೋ ಮಹಾವೀರ ವಿಕ್ರಮ ಮಹಾವೀರ ಕುಮತಿ ನಿವಾರ ಕಾಂಚನ ವರ್ಣ ವಿರಾಸ ವೇಷ ಕಾನನ ಕುಂಡಲ ಕುಂಚಿತ ಹಾತ ವಜ್ರ ಹನುಮತ ಚಾರು ಭುಜ ಕಂಠೆ ಮುಂಡಿತ ನೇಮ ಚಾಜ ಶಂಕರ ಪ್ರಸನ್ನ तेज प्रताप महाजगवंदन.
ಸ್ನೇಹಿತರೆ, ಆರಾಮಾಗಿ ದರ್ಶನ ಆಯಿತು. ಸಾಕಷ್ಟು ಹೊತ್ತು ಇಲ್ಲಿ ನಾವು ಕೂತ್ವಿ, ಆರಾಮ್ ಅನ್ನಿಸ್ತು. ಹಾಗೆ ನಮ್ಮ ತನು ಪುಟಾಣಿ ಆಕೆಗೆ ಮಸ್ತಾಗಿ ಓಡಾಡಕ್ಕೆ ಜಿಗ್ದಾಡಕ್ಕೆ ಜಾಗ ಮಸ್ತಾಗಿ ಬಿಟ್ಟಿತ್ತು ದೇವಸ್ಥಾನದೊಳಗೆ. ಮತ್ತು ಎಂಜಾಯ್ ಮಾಡಿದ್ಲಕಿನೂ ಕೂಡ. ಮತ್ತು ನಾವೀಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ನೋಡ್ರಿ. ನಿಮಗೆ ನೋಡಿದ್ರನ ಗೊತ್ತಾಗ್ತಾ ಇರ್ಬೋದು ಎಷ್ಟೊಂದು ವಿಶಾಲವಾಗೈತೆ ಅಂತ ಹೇಳಿ ದೇವಸ್ಥಾನ. ಮತ್ತು ಕೆರೆ ಕೂಡ ಕಾಣಿಸ್ತಾ ಇರ್ಬೋದು ನೋಡ್ರಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ದೊಡ್ಡ ಕೆರೆ ಐತ್ರಿ ಇದು. ಮತ್ತು ಸುತ್ತಲ ಹಚ್ಚ ಹಸರ್ರಿ, ತೋಟ ಹೊಲ ಹಸಿರು ಸಾಕಷ್ಟು ಐತಿಲ್ಲೇ. ಆರಾಮ್ ಅನಿಸ್ತೈತೆ ನೋಡ್ರಿ ನೋಡಾಕ, ಕಣ್ಣ ತಂಪು ಅನ್ನಿಸ್ತಾವ ಅಂತ ಹೇಳ್ಬೋದು. ಮತ್ತು ಎಷ್ಟು ಖಾಲಿ ಐತಿ ನೋಡ್ತಾ ಇರ್ಬೋದು. ಶನಿವಾರ ಅಂತೂ ನೋಡಿರ್ತಿರಲ್ಲ ನೀವು, ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ಇವತ್ತು ಆರಾಮಾಯ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು, ನುಗ್ಗಿಕೆರೆದೆಲ್ಲ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೊರಟ್ವಿಪ್ಪ ಅಂದ್ರೆ ಶೆಟ್ರ್ ಕಾಲನಿಗೆ ಹೊರಟ್ವಿ ನೋಡ್ರಿ. ಶೆಟ್ರ್ ಕಾಲನಿ ಅಂದ್ರೆ ಗೊತ್ತಿರ್ಬೋದು, ನಮ್ಮ ದೊಡ್ಡಪ್ಪ ಅವ್ರ ಮನೆ ಐತಿ, ಬರ್ರಿ ಹೋಗಿ ಬರೋಣ ಅಂತ. ಮೊನ್ನೆ ಕಾಕಾರ ಮನೆಗೆ ಹೋಗಿದ್ದೆ ನಾನು. ಅವತ್ತು ಹೋಗಿ ಬರೋಕ್ಕಾಗಿರಲಿಲ್ಲ, ಅವತ್ತು ವಿಡಿಯೋನೂ ಮಾಡೋಕ್ಕೆ ಹೋಗಲಿಲ್ಲ, ಮಾಡುವಂಥ ಸಿಚುವೇಶನ್ನು ಇರಲಿಲ್ಲ, ಅದಕ್ಕೋಸ್ಕರ ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಅದಕ್ಕೆ ಅವತ್ತು ದೊಡ್ಡಪ್ಪ ಅವ್ರ ಮನೆಗೆ ಹೋಗಿರಲಿಲ್ಲ ನಾನು. ಇವತ್ತು ಫಸ್ಟಿಗೆ ನಾನು ದೊಡ್ಡಪ್ಪ ಅವ್ರ ಮನೆಗೆ ಹೋಗೋಣ ಅಂತ, ಭಾಳ ದಿವಸ ಆಯ್ತು ಭೇಟಿಯಾಗಿಲ್ಲ, ಎಲ್ಲರನ್ನೂ ಭೇಟಿಯಾಗಿ ಬರೋಣ ಅಂತ. ಆಮೇಲೆ ಅವರು ಸ್ವಲ್ಪ ಈಗ ಚೇಂಜಸ್ ಐತಿ ಮನೆ ನೋಡೋಕೆ, ಏನು ಚೇಂಜಸ್ ಅಪ್ಪ ಮತ್ತು ಹೆಂಗೆ ಕಾಣ್ಸಕತ್ತೈತಿ ಅದನ್ನೂ ಕೂಡ ನಾ ತೋರಿಸ್ತೇನೆ. ನೀವು ನನ್ನ ಕಮೆಂಟ್ಸ್ ಒಳಗೆ ಹೇಳ್ರಿ ಹೆಂಗಾಗೈತಿ ದೊಡ್ಡಪ್ಪ ಅವ್ರ ಮನೆ ಅಂತ ಹೇಳಿ. ಬರ್ರಿ ಫಟ್ ಅಂತ ಹೇಳಿ ಹೋಗೋಣಂತ.
ಸ್ನೇಹಿತರೆ, ಫಾಸ್ಟಾಗಿ ಬಂದ ಬಿಟ್ವಿ. ನಿಮ್ಗೆ ಗುರುತು ಸಿಕ್ತೋ ಇಲ್ಲ ಗೊತ್ತಿಲ್ಲ. ಇದು ನೋಡ್ರಿ ದೊಡ್ಡಪ್ಪ ಅವ್ರ ಮನೆ ನೋಡ್ರಿ. ಮೇಲೆಲ್ಲ ಈ ರೀತಿ ಗ್ರಿಲ್ ಮಾಡ್ಸ್ಯಾರು, ಆಮೇಲೆ ಶೀಟ್ ಹಾಕ್ಸ್ಯಾರು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿತ್ತು. ಮೇನ್ ಅಂದ್ರೆ ಸೇಫ್ಟಿ ಆಗಿತ್ತು ನೋಡ್ರಿ. ಚೆನ್ನಾಗಾಗೈತಿ. ಒಂದು ರೀಸನು ಕೆಳಗಿನ ಮನೆಗೆಲ್ಲ ಏನಾಗ್ತಿತ್ತು ಅಂದ್ರೆ ಮುಂದೆ ಗ್ಯಾಪ್ ಇತ್ತಲ್ರಿ, ಮ್ಯಾಲಿನ ಮನೆ ಮುಂದೆಲ್ಲ ಫುಲ್ ಗ್ಯಾಪ್ ಇತ್ತು. ಆ ಮಳೆ ನೀರು ನಿಂತು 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 ಕೆಳಗಿನ ಮನೆಗೆಲ್ಲ ಒಂಥರ ಜಂಪ್ ಹಿಡ್ದಂಗೆ ಆಗಕತ್ತಿತ್ತು. ಟೆರೆಸ್ ಒಳಗಡೆ, ಈಗ ಕೆಳಗಿನ ಮನೆ ಒಳಗಡೆ ಎಲ್ಲ. ಅದೊಂದು ರೀಸನ್ನಿಗೆ. ಮತ್ತು ಸೆಕೆಂಡ್ ರೀಸನ್ ಅಂದ್ರೆ ಸೇಫ್ಟಿ ಪರ್ಪಸ್ ಇದನ್ನು ಈ ರೀತಿಯಾಗಿ ಮಾಡ್ಸ್ಯಾರ ನೋಡ್ರಿ ನಮ್ಮ ಕಸನ್ ಬ್ರದರ್, ನಮ್ಮ ದೊಡ್ಡಪ್ಪ ಅವರು. ಮಸ್ತ್ ಆಗೈತ್ರಿ, ಮಸ್ತ್ ಅಂದ್ರೆ ಮಸ್ತ್ ದೊಡ್ಡದು ಅನ್ಸಾಕತೈತಿ ಇದೆಲ್ಲ ಹಾಕಿದ್ದಕ್ಕೆ. ಅದೇ ಹೇಳ್ದ ಹಾಗೆ ಮೇನ್ ಅಂದ್ರೆ ಬಂದೋಬಸ್ತ್ ಆಗೈತೆ ಅಂತಲೇ ಹೇಳ್ಬೋದು ನೋಡ್ರಿ. ನೀವು ನೋಡ್ರಿ ಮತ್ತು ನಿಮಗೆ ಹೆಂಗೆ ಅನ್ನಿಸ್ತು ಈ ಒಂದು ಗ್ರಿಲ್ ಹಾಕ್ಸಿದ್ದು, ಖಂಡಿತವಾಗ್ಲೂ ಕಮೆಂಟ್ಸಲ್ಲೇ ತಿಳಿಸ್ರಿ ಸ್ನೇಹಿತರೆ.
Hi hi.
ಏ
ಇನ್ನೊಂದು ಹುಡುಗಿ ಮತ್ತೆ
ಏ
ಫ್ರೆಂಡ್ ಅವಂದಿ ನನ್ನ ಫ್ರೆಂಡ್ ಬಾಲಿಬಾಲ್ ಆಡತಾರ.
ತೆಗಿಯವ ತಾಯಿ
ಬಂದಿವ ಬಂದಿವ ಅಂದೆ.
ಇಲ್ಲಿ ಬಿಡಬೇಕು.
ಯಾಕ?
ಏ
ಹಾಂ,
ಕೊಡ್ಬೇಕು.
ಕರ್ಬೇವನ ಇದು?
ಹಾಂ.
ಆರಾಮ್ರಿಪ್ಪ?
ಏ ಆರಾಮ ಹೋಗುದು. ಏ ಟೈಮ್ ಪಾಸ್ ಆಗೋದು ಬಿಡಿಯವ.
ಹಾಂ, ಅದ ಕರೆನ.
ಭಾಳ ಇದ.
ಹಾಂ, ನೀ ಗಟ್ರನಾಗ ಅದು ಹೋಗೋದು ನಾ ನೋಡ್ಬೇಕಲ್ಲ ಮತ್ತೆ. ತನು ರೋಡ್ ಮ್ಯಾಗ ಹೋಗ್ಬೇಡ ಬಾ, ಈ ಕಡೆ ಬಾ ತನು. ಹಾಂ, ಸಾವಕಾಶ ತಗೋ.
ಹೋಗು.
ಮಸ್ತ್ ಆಗೈತೆ ಹೇಳ್ರಿ ಇದು.
ಏ
ಏ ಬಂದೋಬಸ್ತ್ ಆಗೈತಿ. ಮ್ಯಾಲೆಲ್ಲಿ ನೀರು ಬರ್ಲಾರ್ದಂಗೆ ಐತೆನ?
ಹ್ಞೂ.
ಹಾಂ, ಚಲೋ ಆತ, ಚಲೋ ಆಗೈತಿ.
ಬಂದು ನೋಡು, 6:10 ಕರೆಕ್ಟ್ ಬಂದು. ಹ್ಞೂ, ಬಂದ್ರೆ 6:10ಕ್ಕೆ ಕರೆಕ್ಟ್ ಬಂದು.
ಪಾನ್ ಮಾಡತ್ತೀನ.
ಯಾರಿದು? ಯಾರಿದು?
ಯಾರಿದು? ಆ ತನು, ಯಾರಿದು?
ಯಾರು ಬಂದಾರ ನಮ್ಮ ಮನಿಗೆ?
ಕೆಲ್ಸ ಕೆಲ್ಸ ತತ ಬಾ ನಿನ್ ಮಗಳು.
ಮೊನ್ನೆ ಜಗಳ ಮಾಡಿದ್ದಕ್ಕೆ ಇವತ್ತು ಹೆಂಗ್ ಬಂದಿರ್ ನೋಡ್.
ಎಲ್ಲಾರು
ಇಲ್ಲಾಂದ್ರೆ ಮತ್ತೆ ಇಲ್ಲಾಂದ್ರ ಮತ್ತೆ ಅದ್ಕ ನಾನು ಚಾಯಿ ಇಟ್ಟು ಬಿಟ್ಟಿದ್ರಿ ನೀವು ಮನ್ ಬರ್ಲಿಲ್ಲದಕ್ಕ.
ಬರ್ಬೇಕಲ್ವಾ ಮತ್ ಮಕ್ಳು ಸೆಟ್ಕೊಂಡ್ರೆ ಏನ್ ಮಾಡೋದು? ನಮ್ಮ ಅಪ್ಪ ನಮ್ಮ ಅವ್ಗ ಏನ್ರ ಹೇಳ್ಬೋದು, ಮಕ್ಕಳಿಗೆ ಏನ್ ಹೇಳೋದು ಸೆಟ್ಕೊಂಡ್ರ? ಅದಕ್ಕ ಓಡಾಡ ಬಂದ ಬಿಟ್ಟಿವಿ ನೋಡ್ ನಾವು. ಭಾಳ ದಿನ ಆದ್ರ ಮತ್ತೆ ಹೋಗಿ ಇನ್ನೊಂದ್ ಆಗೋದು ಬೇಡ ಅಂತ ಹೇಳಿ.
ಚಲೋ ಆತ್ ಬಿಡ್ರಿ, ನಿನ್ನೆ ಬರುದಿತ್ತೇನ.
ಏ ನಿನ್ನೆ ಗೊತ್ತ.
ರಮದಿ.
ನೀವು
ನಾವು ಆರಾಮದೇವ್ ನೋಡ್. ಡ್ಯೂಟಿ
ಡ್ಯೂಟಿ ಇವತ್ತು ಸೂಟಿ ಇತ್ತಕ್ಕ.
ಐತಿ. ತಾನು ಎಲ್ಲಿ ಬಂದಿರಿ? ಹಾ, ಮಾತಾಡಂಗಿಲ್ಲ.
ದೊಡ್ಡ ಅಜ್ಜನ ಮನೆಗೆ ಬಂದ.
ಹೆಂಗಾಗೈತಂಟಿ? ಇದನ್ನ ನೋಡಾಕ ಕರ್ದಿದ್ವಿ.
ಮಸ್ತ್ ಆಗೈತೆ. ಅದನ್ನ ನೋಡ ಹೇಳದೆ ನಾನು ಕರೆ, ಅದನ್ನ ನೋಡಾಕ ಬಂದಂಗ ಮಸ್ತ್ ಆಗೈತಿ.
ಅದಕ್ಕೆ ರೀ ಬಂದ್ರು ಇಲ್ಲ ಅಂತ.
ಮೊನ್ನೆ ಚಿಕ್ಕಮ್ಮಗ ಕೇಳಿದೆ ನಾನು, ಹೆಂಗೆ ಕಾಣತೈತಿ ಚಿಕ್ಕಮ್ಮ ಏನಂತ. ಏ ಬಂದೋಬಸ್ತ್ ಆಗೈತಿ ಬಿಡ, ಮಸ್ತ್ ಆಗೈತಿ. ಆ ಕಡೆ ಹೋಗ್ಯಾನ ಬಂದದ್ದು ಬೇರೆ ಮಾಡ್ಯಾರ, ಈ ಕಡೆ ಮಸ್ತ್ ಆಗೈತಿ, ಚಲೋ ಆಗೈತಿ, ಶಾಶ್ವತ ಆಗೈತಿ ಅಂದಿದ್ಲ ಆಕಿ. ಮಸ್ತ್ ಆಗೈತಿ ಖರೇನ, ಲುಕ್ಕು ಆಗೈತಿ.
ಚಲೋ ಆಗೈತಿ.
ಬರೇ ಬಂದೋಬಸ್ತ್ ಅಂದ್ರೆ ಅಸಹ್ಯ ಆಗೈತೆ ಅಂತಾನೂ ಅಲ್ಲ,
ಅಲ್ಲ ಅವ್ರದ್ದು.
ಚಲೋ ಆಗೈತಿ.
ಈಗ ಬಂದ್ರಿ ಆಂಟಿ? ಭಾಳ
ಒಂದು ಅರ್ಧ ತಾಸು ಆತು ನೋಡ್ವಾ.
ಅರ್ಧ ತಾಸು
ಹೌದು, ಅಲ್ಲಿ ಹೋಗಿ ಬಂದ್ರೇನ?
ಇಲ್ಲ ಇನ್ನ.
ಇನ್ನೂ ಹೋಗಿಲ್ಲ.
ಹಾಂ, ಆಕಿ ಕಾಲೇಜಿಂದ ಬರೋದು ಲೇಟ್ ಅಲ್ಲ. ನಾನು ಅದ ಮತ್ತೆ ಭೇಟಿಯಾಗಿ ಆ ಕಡೆ ಹೋದ್ರ ಅಂತ ಅನ್ಕೊಂಡೆ, ನಿಂದ್ರ ಬರೋ ಮಟ ಅಂದ್ರೆ ಕುಂತಿದ್ಲೆ.
ನಾ ಕೇಳಿದಪ್ಪ ಹೋಗ್ಬಿಟ್ಲೇನ ಪದ್ದು ಆಂಟಿಗೆ ಹೇಳಿರ್ನ ಅಂತಂದು.
ಹಾಂ ಹಾಂ
ಇಲ್ಲ, ನಾವ್ ಯಾರಿಗೂ ಹೇಳಿಲ್ಲ, ಒಬ್ರಿಗೆ ಹೇಳಿದ್ರೆ ಒಬ್ರಿಗೆ ದೂರ ಆಕೈತಿ, ಮತ್ ಮಾಡೋದನ್ನು ಇದ್ದಿದ್ದಿಲ್ಲ.
ಹಾಂ, ಹೌದು, ಅದ ಮೇನ್ ಮಾಡೋದಿರಲೇ ಇಲ್ಲ.
ಹಾ, ಸಡನ್ ಆಗಿ.
ನಾ ಬೆಳಗ್ಗೆ ನಾ ಕಾಲ್ ಮಾಡಿದ್ದೆ ಆಕಿಗೆ, ಇಲ್ಲಕ್ಕ ಏನಿಲ್ಲ ಅಂತ ಅಂದ್ಲ.
ಅದ ಇಲ್ಲಿನ ಇಲ್ಲೂ ಬಂದಿದ್ರಂತ ಕೆಲಸ ಮಾಡಾಕ.
ಹಾಂ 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 ಹಾಂ,
ಇವ್ರಪ್ಪನು ಕೇಳ್ಯಾರಂತ, ಏನ್ ಜೋರ್ ಐತನ ಅಂತಂದ. ಏನಿಲ್ಲ ನಾ ಜೋರ್ ಅಂತಂದ. ಒಮ್ಮೆಲೆ ಸಡನ್ ಆಗಿ ಸಂಜೆ ಮುಂದೆ ಅವರು ಬರ್ತೇನಂದ್ರಂತಲ್ಲ, ಅದಕ್ಕೆ ಅವಾಗ ಮಾಡಿದ್ರು.
ಅದ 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 ಹಾಂ,
ನಾ ಅಂದೆ ಪದ್ಮ ಆಂಟಿ ಬರ್ತೇನೆ ಅಂದಿದ್ರು ಸೋಮವಾರ ಒಂದ್ ಮಾತು.
ಹಾಕಿದ್ನಲ್ಲ ನಾನು ಚಾಳೆ ಟು ಅಂತ ಹಾಕಿದ್ ನಾನು.
ಆ,
ನಾವು ಟು ಅಂದ್ರೆ ಅಷ್ಟಕ್ಕೆ ಎಲ್ಲಾರು ಟೂ ಬಿಟ್ಬಿಟ್ರೆ ಜೊತೆ ಅಂತ.
ಎಲ್ಲಾರು ಆದ್ರೂ ಮಂದಿ ಇತ್ರಿ ನಿನ್ ಬಾಳ ಅಂತ ಅವರು ಮಂದಿ ಬಂದಿದ್ರಲ್ಲ.
ಹ್ಞೂ, ಹಾಂ, ಚಂದ ಚಲೋ.
ಚಲೋ.
ಮತ್ತು ಏ ಅಕ್ಕ ನನಗೆ ಗೊತ್ತಿರಲಿಲ್ಲ, ನನಗೆ ಸರ್ಪ್ರೈಸ್ ಆಗಿತ್ತವ, ಹಂಗ್ಯಾಕೆ ಮಾಡ್ತಿ, ನಾಳೆ ಬಾ ಮತ್ತೆ ಮಾಡೋಣಂತ ಅಂತ ಮೆಸೇಜ್ ಹಾಕಿದ್ಲ ವಾಟ್ಸಪ್ನ್ಯಾಗ. ಹೋಗ ಹೋಗ ನಾನು ಎಲ್ಲ ಸ್ವೀಟ್ ಮಾಡಿ ಗಿಫ್ಟ್ ತೊಗೊಂಡು ರೆಡಿ ಇದ್ರು ನೀ ಹಿಂಗಂದಿ ಅಂದೆ.
ಹೇಳಾಕತ್ತಿದ್ಲ ಎಲ್ಲಾರು ಅದ್ನ ಕೇಳೋದ ಕೇಳೋದ ರೆಕಾರ್ಡ್ ಹಚ್ಕೊಳ್ಳೋದ. ಈಕಿ ತಪ್ಪುತ್ತ ಗಂಗಮ್ಮ ಹಚ್ಚಿಲ್ಲ, ಗಂಗಮ್ಮ ತಪ್ಪುತ್ತ ಪುಂಡ್ಲಿಕ್ ಮಾವರ ಹಚ್ಕೊಂಡ್ ಕುಂತಾರ ಒಳ್ಳೊಳ್ಳೆ.
ಹಾಂ ಹಾಂ ಹಾಂ, ಚಲೋ ಆಗೈತೆ ಅಂತಂದ್ಲ ನಮ್ಮ ಅಕ್ಕ. ಮಸ್ತ್ ಆಗೈತೆ. ಏನು ಮಸ್ತ್, ನಮ್ಮನ್ನು ಬಿಟ್ಟ ಮಾಡ್ಯಾರ ಅವ್ರ ಅಂತ. ನಾನು
ಕರೆಗೆ ಹಂಗ ಆತಲ್ಲ.
ಬಿಟ್ಟು ಮಾಡ್ಯಾರ ಆದ್ರೆ ಚಲೋ ಆಗೈತೆ ತಗೋ ಅಂದ್ಲ.
ನಾ ಅದು ಅಂದೆ ರೀ, ಮತ್ತ ನಮಗೂ ಏನು ಸಡನ್ ಆಗಿ ಮತ್ತೆ ಇವ್ರಪ್ಪನ ಅಂದಿದ್ರು ಬಿಡ, ಅವ್ರೇನು ಮಾಡ್ಲಿಲ್ಲ ಅಂದ್ರೆ ನಾವ ಹೋಗೋಣ ತಗೋ ತಗೊಂಡ ಅಂತಂದ.
ಹಾಂ ಹಾಂ,
ಇಲ್ಲ, ನಾವ ಮಾಡಾತ ತಗೋರೋ. ಇಷ್ಟೊತ್ತಿಗೆ ಫೋನ್ ಹಚ್ಚಾರ ನಂಗೆ 6 ಗಂಟೆಗೆ.
ಹೌದಾ.
ನೀ ಚಾ ಕುಡಿತಿ?
ಬಂದ ನಂಗೆ ಬ್ರೆಡ್ ಹಾಕೋದು.
ರೊಟ್ಟಿ ತಗೋ. ಭಾಳ ಆಕತ್ತೆ ನಿಮಗ್ ಚಾ? ತಗೋರಿ, ತಂದ್ ತಗೋ, ತಂದ್ ತಗೋ.
ಕುಂದ್ರ ಕೆಳಗ ಚಾ ಸುದ್ದಿ ತಿನ್ನ.
ಈಗ ಬೆಂಗಳೂರು ಬಂದದ್ದು.
ಮಮ್ಮಿ ಅಮ್ಮ
ಮತ್ತೆ ಅಯ್ಯೋ, ಮಕ್ಕಕ್ಕೆ ಹಚ್ಕೋತಾರ, ತಗೋರ.
ಹ್ಞೂ.
ಮಮ್ಮಿ ಬಾಳ
ರೊಟ್ಟಿ ತಗೋರ ಅಕ್ಕ ಒಂದು. ನನ್ನ ಕಡೆ ಹೊಡಸ್ಕೊಂತೀನಿ ನಿನ್ನ.
ಎಲ್ಲಕ್ಕ ಒಲ್ಲೆ.
ಪೈಸಾ ಕೊಡಂಗ.
ಇಲ್ಲ, ನನ್ನ ಕಡೆ ಪೈಸಾ ಇಲ್ಲ.
ಏ, ಚಾ ಕುಡಿ.
ಏ ತಮ್ಮ, ಬ್ಯಾಡ ಈಗ. ನೀವು ಹೋಯ್ಯ ಎಂತರ ಬ್ಯಾಡ ಬೇಡ.
ಜಿಯಾ.
ಸ್ನೇಹಿತರೆ, ದೊಡ್ಡಪ್ಪ ದೊಡ್ಡಮ್ಮನ ಭೇಟಿ ಅದೇ, ಹುಡುಗರು ಇದ್ರು ಮನ್ಯಾಗ, ಹುಡುಗರನ್ನೂ ಭೇಟಿ ಅದೇ. ಮತ್ತು ಸುಜಾತ ಕೆಲ್ಸಕ್ಕೆ ಹೋಗಿರ್ತಾಳಲ್ರಿ, ಯಾಕೆ ಬರೋ ಮಟ್ಟ ಕುಂತೆ. ಮತ್ತು ಬಂದ ತಕ್ಷಣ ಚಹಾ ಮಾಡಿಕೊಟ್ಲು. ತಮ್ಮ ಒಬ್ಬನ ಭೇಟಿ ಆಗಲಿಲ್ಲ, ನನ್ನ ಕಸನ್ ಬ್ರದರು ವರ್ಕಿಗೆ ಹೋಗಿದ್ದ ಅವನ. ಸೊ ಅಲ್ಲೆಲ್ಲ ಭೇಟಿಯಾಗಿ ಈಗ ಕಾಕರ ಮನೆಗೆ ಹೋಗ್ತಾ ಇದ್ದೀನಿ. ಕಾಕರ ಮನೆ ಇಲ್ಲಿಂದ ಒಂದು 5 ನಿಮಿಷದ ದಾರಿ ಅಷ್ಟೇ ರೀ. ಇವತ್ತು ಚಿಕ್ಕಮ್ಮನೂ ಇಲ್ರಿ ಮನೆಯೊಳಗೆ, ಯಾಕಂದ್ರೆ ನಮ್ಮ ರಿಲೇಷನ್ ಒಳಗೆ ಒಬ್ರು ತೀರ್ಕೊಂಡಿದ್ರು, ಅಲ್ಲೇ ಮಣ್ಣು ಕೊಡಕ್ಕೆ ಹೋಗಿದ್ರು ಅವರು. ಅಂದ್ರೆ ಅವ್ವ ಅವರು ಎಲ್ಲರೂ ಕೂಡೇನ ಹೋಗಿದ್ರು, ಮಾಮಾರದು ಸೇರಿ. ಬಟ್ ನಾನು ಹೋಗ್ಬೇಕು ಬರಬೇಕಾಗಿತ್ತು, ಭವಾನಿಗೆ ವಿಶ್ ಮಾಡಿ ಆಕೆ ಗಿಫ್ಟ್ ಮುಟ್ಟಿಸ್ಬೇಕಾಗಿತ್ತು. ಹಿಂಗಾಗಿ ಹೋಗ್ತಾ ಇದ್ದೀವಿ ನೋಡ್ರಿ ಕಾಕರ ಮನೆಗೆ. ಹೋಗೋಣಂತ ಬರ್ರಿ. ಅಂದರೆ ನಮ್ಮ ಪುಂಡ್ಲಿ ಕಾಕಾರು ಇದ್ದಾರೆ ರೀ ಇಲ್ಲೇನ, ಅವ್ರಿಗೊಂಚೂರು ಹುಷಾರಿರ್ಲಿಲ್ಲ, ಹಿಂಗಾಗಿ ಇಲ್ಲೇನ ಇದ್ದಾರೆ ಕಾಕರ ಮನೆ ಒಳಗೆ ಅವ್ರ. ಅವ್ರ ಸಲುವಾಗಿ ಮೊನ್ನೆ ದಿವಸ ಬಂದಿದ್ದೆ ನಾನು, ಅವಾಗ ದೊಡ್ಡಪ್ಪ ಅವ್ರ ಮನೆಗೆ ಹೋಗಿರಲಿಲ್ಲ ಅಂತ ಫಸ್ಟ್ ಅಲ್ಲಿಗೆ ಹೋಗಿ ಅವ್ರನ್ನೆಲ್ಲ ಭೇಟಿಯಾಗಿ ಈಗ ಕಾಕಾರ ಮನೆಗೆ ಹೋಗ್ತಾ ಇದ್ದೀನಿ. ಏನಿಲ್ಲ, ಇಲ್ಲೇನು ಭಾಳ ಹೊತ್ತನ ನಿಲ್ಲೋದಿಲ್ಲ ಈಗ, ಯಾಕಂದ್ರೆ ಲೇಟ್ ಆಗಿಬಿಟ್ಟೈತಿ. ಮೊದ್ಲನ ಬೆಳಗ್ಗೆ ನಾವು ಮನೆ ಬಿಟ್ಟಿದ್ವಿ ನಾವು, ಗೊತ್ತಾಯ್ತು ನಿಮ್ಗೆ. ಹೋಗಿ ಆಕಿಗೆ ಒಂಚೂರು ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಮತ್ತು ಕಾಕಾರಿಗೆ ಅದೊಂದು ಸ್ವಲ್ಪ ಮಾತಾಡಿಸ್ಕೊಂಡು ಹೋಗ್ಬಿಡೋದು ಅಂತ ಹೇಳಿ. ಬರ್ರಿ ಕಾಕಾರ ಮನೆಗೆ ಹೋಗಿ ಬರೋಣಂತ. ಇಲ್ಲೇನು ನೋಡ್ರಿ, ಆಮೇಲೆ ವಿಡಿಯೋನ ತೊಗೊಳಕ್ಕಾಗಿಲ್ಲ. ನಾ ಗಿಫ್ಟ್ ಕೊಟ್ಟಿದ್ದು ವಿಡಿಯೋ ಬಂದಿಲ್ಲ, ನಾನು ಸ್ವೀಟ್ ಕೊಟ್ಟಿದ್ದು ವಿಡಿಯೋ ಬಂದಿಲ್ಲ. ಜಸ್ಟ್ ಹಂಗೆ ಮಾತಿಗೆ ಬಿದ್ದುಬಿಟ್ವಿ. ನಮ್ಮ ತಂಗಿ ಗಂಗಮ್ಮನೂ ಇಲ್ಲೇ ಇದ್ಲು, ಮತ್ತು ಭವಾನಿನೂ ಅದ. ಜಸ್ಟ್ ಕಾಲೇಜಿಂದ ಬಂದಿದ್ಲು. ಇವತ್ತು ಟ್ರೆಡಿಷ್ನಲ್ ಡೇ ಇತ್ತಂತ ಸಾರಿ ಹಾಕ್ಕೊಂಡು ಹೋಗಿದ್ಲಕ್ಕಿ. ಸೊ ಅದೇ ಬಂದು ಫ್ರೆಶ್ ಅಪ್ ಆಗಾಕತ್ತಿದ್ಲಕ್ಕಿ. ಸೊ ನಾನು ಹೋಗಿದ್ದೆ ಅಷ್ಟೇ. ಕಾಕ ಚಿಕ್ಕಮ್ಮರಿಗೆ ಭೇಟಿಯಾಗಿ, ನಮ್ಮ ಸಣ್ಣ ತಮ್ಮ ಸಿದ್ದು ಕೂಡ ಬಂದಿದ್ದ, ನಮ್ಮ ಕಾಕಾರ ಮಗ, ಅವಂಗೂ ಭೇಟಿಯಾಗಿ ಅಷ್ಟನ್ನ ಬಂದ್ವಿ ಅಂತಲೇ ಹೇಳ್ಬೋದು. ಅಂದ್ರೆ ಸ್ವಲ್ಪ ಹೊತ್ತು ಕೂತ್ವಿ ರೀ, ಬಟ್ ಯಾವುದೂ ವಿಡಿಯೋ ತೊಗೊಳ್ಳಿಲ್ಲ. ಹಂಗೆ ಒಂದು ಸ್ವಲ್ಪ ಹೋಗಿದ ತಕ್ಷಣ ಸ್ವಲ್ಪ ವಿಡಿಯೋ ತೊಗೊಂಡಿದ್ದು ಅಷ್ಟೇ. ಸೊ ಇವತ್ತಿಂದ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಹೆಂಗೆ ಅನಿಸ್ತು ಅದನ್ನು ಕೂಡ ಕಮೆಂಟ್ಸಲ್ಲೇ ತಿಳಿಸ್ರಿ. ಮತ್ತೊಂದು ವ್ಲಾಗೊಂದಿಗೆ ಭೇಟಿ ಆಗ್ತೀನಂತ ಸ್ನೇಹಿತರೆ. ಧನ್ಯವಾದಗಳು.
ಹಾಯ್, ಬಂದಿಲ್ಲ ಮಮ್ಮಿಯರ್ ಇನ್ನ?
ಇನ್ನ ಬಂದಿಲ್ಲ.
ಇರ್ಲಿ ಬಿಡು, ಅದ್ನಾಗ ತೆಗಿತಿ. 2 ಗಂಟೆಗೆ ಅಂದಾರ, ಅದು ಯಾವಾಗ ಆತ ಯಾವಾಗ ಅಲ್ಲಿಂದ ಬಿಡ್ಬೇಕಲ್ಲ ಅವ್ರು. ಆರಾಮ್ ಕಾಕ? ಹ್ಞೂ. ಹಾಯ್ ಸಿದ್ದು, ಆರಾಮಪ್ಪ? ಆರಾಮಪ್ಪ. ಏನು ಮಾಡತ್ತ ಅಕ್ಕ? ಆರಾಮದಿರ? ಸರ್ಪ್ರೈಸ್ ನಿನ್ನೆ ಎಲ್ಲರೂ ಸರ್ಪ್ರೈಸ್ ಕೊಟ್ರಲ್ಲ, ಇವತ್ತು ನಾವು ಕೊಡತ್ತೀವಿ.
ಈಗ ಬಂದ್ಲನ?
ಹಾ, ಈಗ ಬಂದ್ಲಕ್ಕೆ.
ಅದ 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 ಆಕಿ ಟೈಮ್ ಆಗೋ ಮಟನ ಅದಕ್ಕೆ ಅಲ್ಲಿ ಆ ಮನೆಗೆ ಮೊನ್ನೆ ಆ ಮನೆಗೆ ಹೊಲಾರ್ದ ಜಗಳ ಆಗಿದ್ರಲ್ಲಿ.
ಹೌದನ?
ಹಾಂ, ಅಲ್ಲಿ ಕುಂತ ಬಂದು ಇಷ್ಟು ಮಟ.
ಒಳಗದಾರ ಇಬ್ರು.
ಹೌದನ? ಅಲ್ಲ ಅಲ್ಲ, ಅಕ್ಕ ತಂಗ್ಯಾರ, ಅಕ್ಕ ತಂಗ್ಯಾರ ಬರ್ರಿ ಹೊರಗೆ.